ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಲಿಂಗತ್ವ ಶಾಲೆ ಮತ್ತು ಸಮಾಜ, ಗೆಂಡರ್ ಸ್ಕೂಲ್ ಆ್ಯಂಡ್ ಸೊಸೈಟಿ, 4ನೇ ಸೆಮಿಸ್ಟರು ಥರ್ಡ್ unit 3.1 ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ಸುಪ್ತ ಪಠ್ಯಕ್ರಮದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಸುಪ್ತ ಪಠ್ಯಕ್ರಮದ ಕೆಲವು ಮೂಲ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. Some basic characters of hidden curriculum ಏನು ಅಂತ ಹೇಳಿದ್ರೆ, ಸುಪ್ತ ಪಠ್ಯಕ್ರಮವು ಈ ಕೆಳಗೆ ನಮೂದಿಸಿದ ರೀತಿಯಲ್ಲಿ ಲಿಂಗತ್ವ ಪಾತ್ರಗಳನ್ನು ಪುಷ್ಟೀಕರಿಸಿ ಬಲಪಡಿಸುತ್ತದೆ. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಗಳಲ್ಲಿ ಶಿಕ್ಷಕಿಯರ ಸಂಖ್ಯೆಯೇ ಹೆಚ್ಚು. ಈ ಶಿಕ್ಷಕಿಯರು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಅವರಿಗೆ ಓದು ಬರಹವನ್ನು ಚೆನ್ನಾಗಿ ಕಲಿಸುವರು ಎಂಬ ಅಭಿಪ್ರಾಯ ಬಲಗೊಳ್ಳುತ್ತದೆ. ಇದರಿಂದಾಗಿ ಹುಡುಗಿಯರು ಇಂಥ ಶಾಲೆಗಳಲ್ಲಿ ಚೆನ್ನಾಗಿ ಕಲಿಯುವ ಸಾಧ್ಯತೆಗಳಿರುತ್ತವೆ. ಅಂದರೆ ಹೆಣ್ಮಕ್ಳು ಲೇಡೀಸ್ ಟೀಚರ್ ಇರೋದ್ರಿಂದ ಚೆನ್ನಾಗಿ ಕಲಿತಾರೆ ಅನ್ನೋ ಒಂದು ಭಾವನೆ ಮೊದಲಿಂದಲೂ ಸಹ ಇದೆ. ಆದರೆ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಪ್ರಮಾಣವೇ ಅಧಿಕ ಮತ್ತು ಸೇವಾ ಜ್ಯೇಷ್ಠತೆಯಲ್ಲಿ ಪುರುಷರೇ ಪ್ರಧಾನವಾಗಿದ್ದಾರೆ. ಹೀಗಾಗಿ ಈ ಹಂತದ ಚಟುವಟಿಕೆಗಳು ಬಹುಮಟ್ಟಿಗೆ ಪುರುಷ ಪ್ರಧಾನವಾಗಿರುತ್ತವೆ. ಬಹಳಷ್ಟು ಶಿಕ್ಷಕರು ಶಾಲೆಗಳಲ್ಲಿ ಹುಡುಗ ಹುಡುಗಿಯರ ಸಾಂಪ್ರದಾಯಿಕ ಪಾತ್ರವನ್ನು, ಪುರುಷ ಹಾಗೂ ಸ್ತ್ರೀ ಗುಣ ಸ್ವಭಾವಗಳನ್ನು ಎತ್ತಿಹಿಡಿಯುತ್ತಾರೆ. ಹುಡುಗಿಯರು ವಿಧೇಯರು, ಅಧ್ಯಯನಶೀಲರು, ಸಜ್ಜನಿಕೆಯರು ಆಗಿರಬೇಕೆಂದು ಅಪೇಕ್ಷಿಸುತ್ತಾರೆ. ಹುಡುಗರು ಓದಿನಲ್ಲಿ ಹಿಂದೆ, ಗದ್ದಲಕೋರರು, ಅವಿಧೇಯರು ಎಂಬ ಭಾವನೆ ಶಿಕ್ಷಕರಲ್ಲಿ ಕಂಡುಬರುತ್ತದೆ. ಲಿಂಗತ್ವ ನಿಗದಿತ ರೀತಿಯಲ್ಲಿ ಹುಡುಗ ಹುಡುಗಿಯರು ವ್ಯವಹರಿಸಬೇಕೆಂದು ಶಿಕ್ಷಕರು ಅಪೇಕ್ಷಿಸುತ್ತಾರೆ. ಆದರೆ ದೇಹಶ್ರಮದ ದುಡಿಮೆಯೇ ಕೆಲಸಗಳ ಜವಾಬ್ದಾರಿ ಹುಡುಗರಿಗೆ ಮೀಸಲು. ಹುಡುಗಿಯರು ಕಸಗುಡಿಸುವುದು, ಸ್ವಚ್ಛಗೊಳಿಸುವುದು, ತರಗತಿ ಅಲಂಕಾರದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಸರತಿಯ ಸಾಲಿನಲ್ಲಿ, ಹಾಜರಿ ಪುಸ್ತಕದಲ್ಲಿ ಹಾಗೂ ಯಾವುದೇ ಕೆಲಸದಲ್ಲಿ ಹುಡುಗರಿಗೆ ಮೊದಲ ಪ್ರಾಶಸ್ತ್ಯ, ಆ ಬಳಿಕ ಹುಡುಗಿಯರಿಗೆ ಸ್ಥಾನ. ಸಮವಸ್ತ್ರದಲ್ಲಿ ಹುಡುಗರು ಪ್ಯಾಂಟು ಶರ್ಟು ತೊಟ್ಟರೆ ಹುಡುಗಿಯರು ಲಂಗ, ದಾವಣಿ, ಸ್ಕರ್ಟ್, ಬ್ಲೌಸ್ ತೊಡಬೇಕು. ಹುಡುಗಿಯರು ಜಡೆ ಹಾಕಿಕೊಂಡು, ಬಳೆ ತೊಟ್ಟಿಕೊಂಡು, ಕುಂಕುಮವನ್ನಿಟ್ಟುಕೊಂಡು ಬರಬೇಕೆಂದು ಶಾಲೆಗಳಲ್ಲಿ ತಾಕೀತು ಮಾಡಲಾಗುತ್ತದೆ. ಆಟಗಳಿಗೆ ಸಂಬಂಧಿಸಿದಂತೆ ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್ ಮುಂತಾದ ಬಿರುಸಿನ ಪುರುಷ ಸೂಚಕ ಆಟಗಳು ಹುಡುಗರಿಗೆ, ಥ್ರೋಬಾಲ್, ಟೆನ್ನಿಸ್, ಜಿಗಿತ ಹುಡುಗಿಯರಿಗೆ. ಓಟಗಳ ವಿಷಯದಲ್ಲಿ ದೂರ ಓಟಗಳು ಹುಡುಗರಿಗೆ, ಹುಡುಗಿಯರಿಗೆ 100 ಕಿಲೋಮೀಟ್ರು, 200, 400 ಮೀಟರ್ ಓಟ ಮಾತ್ರ ಇರುತ್ತದೆ. ಗುಂಡೆಸೆತದಲ್ಲಿನ ಹುಡುಗಿಯರ ನಿರ್ವಹಣೆ ಹುಡುಗರ ಕೀಟಲೆಗೆ ಆಹಾರವಾಗುತ್ತದೆ. ಪುರುಷ ಶಿಕ್ಷಕರು ಹಿರಿಯ ತರಗತಿಗಳ ಹದಿಹರೆಯದ ಹುಡುಗಿಯರ ಜೊತೆ ಚೇಷ್ಟೆಗಳಲ್ಲಿ ತೊಡಗುವ ಸಂದರ್ಭಗಳು ಸಹ ಕಂಡುಬರುತ್ತವೆ. ಹುಡುಗಿಯರಿಗೆ ಗಣಿತ, ವಿಜ್ಞಾನ ಕಷ್ಟವಾಗಬಹುದು. ಆದ್ದರಿಂದ ಅವರಿಗೆ ಕಲೆ, ವಾಣಿಜ್ಯಶಾಸ್ತ್ರ, ಸಾಹಿತ್ಯ, ಸಂಗೀತ ಇತ್ಯಾದಿ ಕೋರ್ಸ್ಗಳು ಉತ್ತಮ ಎಂಬ ಅಭಿಪ್ರಾಯ ಅನೇಕ ಶಿಕ್ಷಕರಲ್ಲಿದೆ. ಅವರು ಈ ಬಗೆಯ ಯೋಚನೆಗಳನ್ನು ವಿದ್ಯಾರ್ಥಿಯಲ್ಲಿ ಬಿತ್ತುತ್ತಾರೆ. ಇಂಜಿನಿಯರಿಂಗ್ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡರೂ ಮೆಕ್ಯಾನಿಕಲ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರಿಂಗ್ ಮುಂತಾದ ಶ್ರಮದಾಯಕವಾಗಬಹುದಾದ ವಿಷಯಗಳನ್ನು ಆಯ್ದುಕೊಳ್ಳಲು ಮನೆಯವರ ಅನುಮತಿ ಇರುವುದಿಲ್ಲ. ಹೀಗಾಗಿ ಬಹಳಷ್ಟು ಹೆಣ್ಣು ಮಕ್ಕಳು ಇಂದು ವೈದ್ಯಕೀಯ ವ್ಯಾಸಂಗ ಬದಲಿಗೆ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ವಿಷಯಗಳನ್ನು ಆಯ್ದುಕೊಳ್ಳುತ್ತಿದ್ದಾರೆ. ಹೆಣ್ಣು ಮಕ್ಕಳ ಕಲಿಕೆಗೆ ಸಂಬಂಧಿಸಿದಂತೆ ಬದಲಾಗಿರುವ ಸನ್ನಿವೇಶಗಳು ಅಂತ ಹೇಳೋದಾದರೆ, ಹೊಸ ಸಹಸ್ರಮಾನದಲ್ಲಿ ಶಾಲೆಗಳಲ್ಲಿ ಹಾಗೂ ಸಮಾಜದಲ್ಲಿ ವಿದ್ಯಾರ್ಥಿನಿಯರ ಸ್ಥಾನಮಾನ ಕ್ರಮೇಣ ಬದಲಾವಣೆ ಕಂಡುಬರುತ್ತದೆ. ಹೀಗಾಗಿ ಮೇಲೆ ನಿರೂಪಿಸಿದ ಕೆಲವು ಸಂಗತಿಗಳಲ್ಲಿ ಮಾರ್ಪಾಡುಗಳಾಗಿರುವುದನ್ನು ಕಾಣಬಹುದು. ಹೆಣ್ಣು ಮಕ್ಕಳಲ್ಲಿ ಇಂದು ಶಿಕ್ಷಣದ ಸಮಾನಾವಕಾಶಗಳ ಬಗ್ಗೆ ಜಾಗೃತಿ ಮೂಡಿದೆ. ಹುಡುಗಿಯರ ಸಾಂಪ್ರದಾಯಿಕ ಪಾತ್ರಗಳನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಹುಡುಗರಿಗಿಂತ ಹುಡುಗಿಯರು ಕಲಿಕೆಯಲ್ಲಿ ಉತ್ತಮ ಮಾತ್ರವಲ್ಲದೆ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳನ್ನು ನೋಡುವ ಚೈತನ್ಯ ಅವರಲ್ಲಿಯೇ ಇರುವಂಥದ್ದು. ಹೀಗಾಗಿ ಇಂಥ ಹುಡುಗಿಯರೇ ಮೇಲು ಎಂಬ ಭಾವ ಶಿಕ್ಷಕರಲ್ಲೂ ಹೆತ್ತವರಲ್ಲೂ ಸಮಾಜದಲ್ಲೂ ಈಗೀಗ ಬದಲಾವಣೆಯನ್ನು ಕಾಣಬಹುದಾಗಿದೆ. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಗಳಲ್ಲಿ ಶಿಕ್ಷಕಿಯರ ಪ್ರಮಾಣ ಹೆಚ್ಚಿಗೆ ಇರುವುದು ಹುಡುಗಿಯರಿಗೆ ಅಧಿಕ ಭಾವನಾತ್ಮಕ ಭದ್ರತೆ ನೀಡುವುದಲ್ಲದೆ ಕಲಿಕೆಗೆ ಬೇಕಾದ ಪ್ರೋತ್ಸಾಹ ಶಿಕ್ಷಕಿಯರಿಂದ ದೊರೆಯುತ್ತದೆ ಎಂದು ನಂಬಲಾಗಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದ ಶಿಕ್ಷಣ ಹಕ್ಕು ಕಾಯ್ದೆ 2009ರಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಸಮಾನ ಅವಕಾಶಗಳನ್ನು ಖಾತ್ರಿಪಡಿಸುತ್ತದೆ. ಶಾಲೆಗಳಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯಗಳನ್ನು ತಡೆಗಟ್ಟಲು ತಂದಿರುವ ಫೋಕ್ಸೋ ಕಾಯ್ದೆಯ ಹುಡುಗಿಯರಲ್ಲಿ ಸುರಕ್ಷಾ ಭಾವನೆಯನ್ನು ಹೆಚ್ಚಿಸಬಹುದೆಂದು ನಂಬಲಾಗಿದೆ. ಶಾಲೆ ಕಾಲೇಜುಗಳ ಫಲಿತಾಂಶದಲ್ಲಿ ಹುಡುಗಿಯರೇ ಮೇಲುಗೈ ಸಾಧಿಸುತ್ತಿರುವುದು ಹುಡುಗರಲ್ಲಿ ಅವರ ಬಗ್ಗೆ ಗೌರವಾಭಿಮಾನಗಳನ್ನು ಮೂಡಿಸುತ್ತಿದೆ. ಇದಲ್ಲದೆ ಶಿಕ್ಷಣದ, ಅದರಲ್ಲೂ ವೃತ್ತಿ ಶಿಕ್ಷಣದ ವಿವಿಧ ಕೋರ್ಸ್ಗಳಲ್ಲಿ ಹುಡುಗಿಯರಿಗೆ ಮೀಸಲಾತಿ ಲಭ್ಯವಿರುವುದರಿಂದ ಅಧಿಕ ಸಂಖ್ಯೆಯಲ್ಲಿ ಹುಡುಗಿಯರು ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸಲು ಅವಕಾಶಗಳು ಹೆಚ್ಚಿವೆ. ಎಲ್ಲ ಕ್ಷೇತ್ರಗಳಲ್ಲೂ ಧೈರ್ಯದಿಂದ ತಮ್ಮ ಕಾರ್ಯನಿರ್ವಹಿಸುತ್ತಿರುವುದನ್ನು ಕಾಣಬಹುದು. ಉದಾಹರಣೆಗೆ ಅಂತರಿಕ್ಷ, ಸೈನ್ಯ, ರಾಜಕೀಯ ಇತ್ಯಾದಿ. ಹೀಗೆ ವೈವಿಧ್ಯಮಯ ಪಾತ್ರಗಳನ್ನು ಸೂಕ್ತ ಮತ್ತು ಯಶಸ್ವಿಯಾಗಿ ನಿರ್ವಹಿಸುತ್ತಿದ್ದಾರೆ ನಮ್ಮ ಹೆಣ್ಣುಮಕ್ಕಳು. ಹೀಗೆ ಕಲಿಕೆಯಲ್ಲಿ ತೊಡಗಿರುವ ಸನ್ನಿವೇಶದಲ್ಲಿ ಸೂಕ್ತ ಪಠ್ಯಕ್ರಮ ವಿದ್ಯಾರ್ಥಿಗಳ ಮೇಲೆ ಋಣಾತ್ಮಕ ಪ್ರಭಾವ ಬೀರುವುದನ್ನು ಸಹ ಕಾಣಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಅಲ್ಪಮಟ್ಟಿನ ಬದಲಾವಣೆಗಳನ್ನು ಹೊಂದಿರುವುದನ್ನು ಸಹ ನಾವು ನೋಡಬಹುದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಜ್ಞಾನಮೀಮಾಂಸೆಯ ವಿಚಾರಧಾರೆಗಳಾದ ಗಣಿತ, ಸಮಾಜ ವಿಜ್ಞಾನ ಮತ್ತು ಜೀವವಿಜ್ಞಾನದಲ್ಲಿ ಲಿಂಗತ್ವದ ಬಳಕೆಯ ದೃಷ್ಟಿ ಏನು ಅಂತದನ್ನ ನೋಡೋಣ. Okay, thank you, thank you very much.